ನಟ ಡಿ ಬಾಸ್ ದರ್ಶನ್ ಅವರು ವಿದೇಶದಿಂದ ವಾಪಸ್ಸಾಗಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ದರ್ಶನ್ ಹಾಗೂ ಪವಿತ್ರಗೌಡ ಅವರ ಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ವಿಚಾರಣೆಗೂ ಮುನ್ನ ಇತ್ತ ಪವಿತ್ರಗೌಡ ಅವರು ಹಾಕಿರುವ ಸೋಷಿಯಲ್ ಮೀಡಿಯಾ ಪೋಸ್ಟ್ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ದರ್ಶನ್ ಬಗ್ಗೆ ಪವಿತ್ರಗೌಡ ಹೇಳಿದ್ದೇನೋ ಗೊತ್ತಾ? ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ರಿಯಾಕ್ಷನ್ ಹೇಗಿತ್ತು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪವಿತ್ರಗೌಡ ಅವರು ದರ್ಶನ್ ಜೊತೆಗಿನ ಹನ್ನೊಂದು ವರ್ಷಗಳ ಸಂಬಂಧದಿಂದ ಸಾಕಷ್ಟು ಫೇಮಸ್ ಆಗಿದ್ದಾರೆ. ದರ್ಶನ್ ಪವಿತ್ರಗೌಡ ಇವರಿಬ್ಬರ ರಿಲೇಶನ್ಶಿಪ್ ಸೃಷ್ಟಿಸಿದ ವಿವಾದದಿಂದ ಸಿಕ್ಕಾಬಟ್ಟೆ ಸುದ್ದಿಯಾಗಿದ್ದಾರೆ. ಕಳೆದ ವರ್ಷ ರೇಣುಕಾ ಸ್ವಾಮಿ ಹತ್ಯೆಯ ನಂತರ ದರ್ಶನ್ ಮತ್ತು ಪವಿತ್ರಗೌಡ ಇಬ್ಬರು ಕೂಡ ಮೂರು ತಿಂಗಳು ಜೈಲಿಗೆ ಹೋಗಿ ಬಂದಿದ್ದಾರೆ. ಜೈಲಿನಿಂದ ಬಂದ ಮೇಲೆ ಇಬ್ಬರು ಬೇರೆ ಬೇರೆ ಆಗಿದ್ದಾರೆ. ಆಗಾಗ ಕೋರ್ಟ್ನಲ್ಲಿ ನಡೆಯುವ ವಿಚಾರಣೆ ವೇಳೆ ಮುಖಾಮುಖಿ ಆಗೋದು ಬಿಟ್ಟರೆ ಮೊದಲಿನ ರೀತಿಯ ಸಂಬಂಧ ಇಬ್ಬರ ಮಧ್ಯೆ ಸದ್ಯಕ್ಕಂತೂ ಇದ್ದಂತೆ ಕಾಣುತ್ತಿಲ್ಲ. ಇದೀಗ ಪವಿತ್ರಗೌಡ ತಾವು ಸೀರೆಯುಟ್ಟು ಮೆಟಲ್ಗಳನ್ನು ಎಳೆಯುತ್ತಿರುವ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದು, ಹೆಣ್ಣಿನ ಭಾವನೆಗಳನ್ನ ಭಗವಂತನೊಬ್ಬನಿಂದಲೇ ಅರಿಯಲು ಸಾಧ್ಯ. ಹಾಗೇನಾದರೂ ಒಬ್ಬ ವ್ಯಕ್ತಿ ಅವಳ ಭಾವನೆಗಳನ್ನು ಅರಿತಿದ್ದಾನೆಂದರೆ ಬಹುಶಃ ಅವನು ಅವಳ ಪಾಲಿಗೆ ಭಗವಂತನ ಪ್ರತಿರೂಪವೇ ಆಗಿರುತ್ತಾನೆ ಎಂಬ ಸಾಲುಗಳನ್ನ ಬರೆದುಕೊಂಡಿದ್ದಾರೆ. ಇದು ಪವಿತ್ರಗೌಡ ಅವರ ಮನಸ್ಸಿನ ನೋವಿನ ಪ್ರತಿಬಿಂಬದಂತೆ ತೋರುತ್ತಿದೆ. ದರ್ಶನ್ ಅವರು ಜೈಲಿನಿಂದ ಬಂದ ದಿನದಿಂದ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಎಲ್ಲೂ ಹೋಗುತ್ತಿಲ್ಲ. ಪವಿತ್ರಗೌಡ ಅವರನ್ನ ದೂರ ಮಾಡಿದ್ದಾರೆ. ಇದರಿಂದ ಪವಿತ್ರಗೌಡ ತುಂಬಾನೇ ಬೇಸರ ಮಾಡಿಕೊಂಡಿದ್ದು, ದರ್ಶನ್ ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡಿಲ್ಲ ಎನ್ನುವಂತೆ ನಿಗೂಢವಾಗಿ ಪೋಸ್ಟ್ ಮಾಡಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.